Praise Lord. ಶುಭ ಮುಂಜಾನೆ. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿಯರನ್ನ ವಂದಿಸ್ತೇವೆ. ನೀವಿನ್ನು ನಮ್ಮ ಚಾನಲನ್ನು ಮೊದಲನೇ ಬಾರಿ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ.
ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನನ್ನ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಸ್ವಾಮಿಯ ಹೆಸರಿನಲ್ಲಿ ನನ್ನ ಪ್ರೀತಿಯ ವಂದನೆಗಳನ್ನು ತಿಳಿಸೋನಾಗಿದ್ದೇನೆ. ಪ್ರತ್ಯೇಕವಾಗಿ ಒಂದು ದಿನವನ್ನು ಕಾಣುವ ಹಾಗೆ ದೇವರು ಕೊಟ್ಟ ಒಳ್ಳೆಯ ಒಂದು ಕೃಪೆಗಾಗಿ ಸ್ತೋತ್ರ. ಈ ಒಂದು ದಿನದಲ್ಲಿ ಕೂಡ ಆತನ ಮಾತುಗಳನ್ನು ಧ್ಯಾನಿಸಿ ತನ್ನ ವಾಕ್ಯಗಳ ಮೂಲಕ ಧೈರ್ಯವನ್ನು ಹೊಂದಿಕೊಳ್ಳುವ ಹಾಗೆ ದೇವರು ನಮ್ಮೆಲ್ಲರಿಗೂ ಕೃಪೆ ಕೊಡಲೆಂಬುದಾಗಿ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಮುಂದಿರುವ ಸಮಯ ನಿನ್ನ ವಾಕ್ಯಗಳ ಮೂಲಕ ನಮ್ಮೊಂದಿಗೆ ಮಾತನಾಡಿರಿ, ನಮ್ಮನ್ನು ಬಲಪಡಿಸಿರಿ. ಪ್ರತಿದಿನ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿದಾಗಿ ಈ ದಿನವೂ ಕೂಡ ನಮ್ಮೊಂದಿಗೆ ಮಾತಾಡಿ ನಮ್ಮನ್ನು ಬಲಪಡಿಸಿರಿ. ಕೇಳುವ ನಿನ್ನ ಮಕ್ಕಳ ಜೀವಿತದಲ್ಲಿ ಒಂದು ಬದಲಾವಣೆ ಉಂಟಾಗಲಿ, ಕೇಳುವ ವಾಕ್ಯಗಳು ಅವರಲ್ಲಿ ಬಲವಾಗಿ ಕಾರ್ಯ ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಘನತೆ ಮಹಿಮೆ ನಿನಗೆ, ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್ ಆಮೇನ್. ಕರ್ತನಿಗೆ ಮಹಿಮೆಯಾಗಲಿ. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದ್ರೆ, ಎಲ್ಲ ವಿಷಯದಲ್ಲೂ ಕೃತಜ್ಞತಾ ಸ್ತುತಿ ಮಾಡಿರಿ ಎಂಬುದಾಗಿರುವ ವಿಷಯದ ಕುರಿತು ಈ ದಿನ ನಾವು ಧ್ಯಾನ ಮಾಡಿಕೊಳ್ಳೋಣ. ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಒಂದು ಥೆಸಲೋನಿಕ ಅದರ ಐದು ಹದಿನೆಂಟನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಕ್ರಿಸ್ತ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ಎಲ್ಲದರಲ್ಲಿಯೂ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡಿರಿ ಎಂಬುದಾಗಿ ವಾಕ್ಯ ನಮಗೆ ಹೇಳಲ್ಪಡ್ತಾ ಇದೆ. ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಲಿಕ್ಕೆ ನಮಗೆ ಸಾಧ್ಯವಾಗ್ತದಾ ಎಂಬುದಾಗಿ ನಮ್ಮನ್ನು ಒಂದು ಬಾರಿ ನಾವು ನೋಡಿಕೊಳ್ಳೋದಾದ್ರೆ, ನಮಗೆ ಆ, ಕಾರ್ಯಗಳು ಒಳ್ಳೆಯದಾಗಿ ನಡೆಯುವಾಗ ದೇವರಿಗೆ ಕೃತಜ್ಞತಾ ಸ್ತೋತ್ರ ಮಾಡ್ಬೋದು. ಒಳ್ಳೆ ಕಾರ್ಯಗಳು ದೇವರು ನಮ್ಮ ಜೀವಿತದಲ್ಲಿ ಮಾಡುವಾಗ ದೇವ್ರನ್ನ ಸ್ತುತಿಸ್ಬೋದು. ಕಾಯಿಲೆ ಇಲ್ಲದೆ ಇರುವಾಗ ದೇವ್ರನ್ನ ಸ್ತುತಿಸ್ಬೋದು. ರೋಗ ಬರದೇ ಇರುವಾಗ ದೇವ್ರನ್ನ ಸ್ತುತಿಸ್ಬೋದು. ಒಳ್ಳೆ ಬಿಸ್ನೆಸ್ಸಲ್ಲಿ ಆದಾಯ ಸಿಕ್ಕುವಾಗ ದೇವ್ರನ್ನ ಸ್ತುತಿಸ್ಬೋದು. ಒಳ್ಳೆ ಜಯಕರವಾಗಿ ನಮ್ಮ ಜೀವಿತ ಮುಂದೆ ಹೋಗುವಾಗ ದೇವ್ರನ್ನ ಸ್ತುತಿಸ್ಬೋದು. ಕೈ ಹಾಕಿದ ಎಲ್ಲ ಕೆಲಸದಲ್ಲಿ ದೇವರು ಸಫಲತೆಯನ್ನು ಕೊಡುವಾಗ, ಬಿಸ್ನೆಸ್ಸಲ್ಲಾಗಿರ್ಬೋದು, ಬೇರೆ ಕೆಲಸದಲ್ಲಾಗಿರ್ಬೋದು, ಆದಾಯವನ್ನು ಹೆಚ್ಚಿಸುವಾಗ ದೇವ್ರನ್ನ ನಾವು ಸ್ತುತಿಸ್ಬೋದು. ಆದರೆ ಏನು ಇಲ್ಲದ ಅವಸ್ಥೆಯಲ್ಲಿ ದೇವರನ್ನ ಸ್ತುತಿ ಮಾಡಲಿಕ್ಕೆ ನಮಗೆ ಸಾಧ್ಯವಾಗುತ್ತದಾ? ಅದು ದೇವರು ಬಯಸುವಂತ ಒಂದು ಕೃತಜ್ಞತಾ ಸ್ತುತಿ ಆಗಿರ್ತದೆ. ಎಲ್ಲ ಇರುವ ಸಮಯದಲ್ಲೂ ಕೃತಜ್ಞತೆಯನ್ನ ನಾವು ಮಾಡಬೇಕೆಂಬುದಾಗಿ ದೇವರು ಬಯಸುವಾಗಲೇ, ನಾವು ಏನು ಇಲ್ಲದೆ ಇರುವ ಅವಸ್ಥೆಯಲ್ಲಿ ಇರುವಾಗಲೂ ಕೂಡ ನಾವೇನ್ ಮಾಡಬೇಕು? ಸೋಲಿನಲ್ಲಿ ದೇವರು ನಮಗೆ ಜಯ ಕೊಟ್ಟಾಗ ಕೃತಜ್ಞತಾ ಸ್ತುತಿ ಮಾಡುವ ಹಾಗೆಯೇ ಕೆಲವೊಂದು ವಿಷಯಗಳಲ್ಲಿ ನಾವು ಸೋತು ಹೋಗುವಾಗಲೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು. ಕೆಲವೊಂದು ಉಪದ್ರವಗಳಲ್ಲಿ, ಕೆಲವೊಂದು ತೊಂದರೆಗಳಲ್ಲಿ, ಕೆಲವೊಂದು ಇಕ್ಕಟ್ಟಿನ ಪರಿಸ್ಥಿತಿಗಳಲ್ಲಿ, ಕೆಲವೊಂದು ಹೋರಾಟಗಳ ಮಧ್ಯದಲ್ಲಿ ಕೂಡ ದೇವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸೋದಾದ್ರೆ ಅದು ದೇವರು ನಮ್ಮ ಜೀವಿತದಲ್ಲಿ ಒಳ್ಳೆಯದನ್ನ ಮಾಡಲಿಕ್ಕೆ ಒಂದು ಮಾರ್ಗವಾಗಿ ಮಾರ್ಪಡ್ತದೆ. ಯಾಕೆಂದ್ರೆ ಎಲ್ಲದರಲ್ಲಿಯೂ ದೇವರಿಗೆ ಸ್ತೋತ್ರ ಮಾಡುವಾಗ ದೇವರು ಅದರ ಮಧ್ಯದಲ್ಲಿ ಏನೋ ಒಂದು ಕಾರ್ಯವನ್ನ ನಮಗಾಗಿ ಇಟ್ಟಿದ್ದಾನೆ, ಏನಾದರೂ ಒಂದನ್ನ ಮಾಡಲಿಕ್ಕೆ ನಮಗಾಗಿ ಬಯಸುವವನಾಗಿರ್ತಾನೆ. ಅದಕ್ಕೆ ಆ ವಾಕ್ಯ ಹೀಗೆ ಬರೆಯಲ್ಪಟ್ಟಿದೆ, ಎಲ್ಲದರಲ್ಲಿಯೂ ಕೃತಜ್ಞತಾ ಸ್ತುತಿ ಮಾಡಿರಿ, ಇದೇ ನಿಮ್ಮ ವಿಷಯವಾಗಿ ಯೇಸುವಿನಲ್ಲಿ ತೋರಿ ಬಂದ ದೇವರ ಚಿತ್ತ. ದೇವರ ಚಿತ್ತ ಅದಾಗಿದೆ ಎಂಬುದಾಗಿ ಪೌಲನು ಥೆಸಲೋನಿಕ ಪತ್ರಿಕೆಯಲ್ಲಿ ಬರೆದು ತಿಳಿಸಿದ್ದನ್ನು ನಾವು ನೋಡ್ತೇವೆ. ಹಾಗಾದ್ರೆ ದೇವರ ವಾಕ್ಯ ಹೇಳ್ತಿದ್ದೆ, ನಾವು ಎಲ್ಲದರಲ್ಲಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕೆಂಬುದಾಗಿ. ಎಫೆಸಿಯ ಪತ್ರಿಕೆ ಅದರ ಐದನೇ ಇಪ್ಪತ್ತನೇ ವಚನ ಹೀಗೆ ಬರೆಯಲ್ಪಟ್ಟಿದೆ, ಯಾವಾಗಲೂ ಎಲ್ಲ ಕಾರ್ಯಗಳಿಗೋಸ್ಕರ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ತಂದೆಯಾದ ದೇವರಿಗೆ ಸ್ತೋತ್ರ ಮಾಡುತ್ತಾ ಎಂಬುದಾಗಿ. ಎಲ್ಲ ಕಾರ್ಯಗಳಿಗೋಸ್ಕರ ದೇವರಿಗೆ ನಾವು ಸ್ತೋತ್ರ ಮಾಡಬೇಕು. ನಾವು ಎಲ್ಲ ಕಾರ್ಯಗಳಲ್ಲಿ ದೇವರಿಗೆ ಸ್ತೋತ್ರ ಮಾಡುತ್ತಾ ಬರುವಾಗ ಕೆಲವೊಂದು ಒಳ್ಳೆ ಕಾರ್ಯಗಳನ್ನ ದೇವರು ನಮಗಾಗಿ ಮಾಡುವವನಾಗಿರ್ತಾನೆ. ಪ್ರಿಯರೇ, ನೀವು ಎಲ್ಲದರಲ್ಲಿಯೂ ದೇವರಿಗೆ ಕೃತಜ್ಞತೆ ಸಲ್ಲಿಸುವಾಗ, ಎಲ್ಲ ಕೃತಜ್ಞತೆಯನ್ನ ದೇವರಿಗೆ ನಾವು ಸಲ್ಲಿಸ್ತಾ ಬರುವಾಗ ದೇವರು ಎಲ್ಲವನ್ನ ಒಳ್ಳೆಯದಾಗಿ ಮಾರ್ಪಡಿಸ್ಲಿಕ್ಕೆ ಆತನು ಸಾಧ್ಯವಾಗಿದೆ. ನಾವು ಎಲ್ಲದನ್ನ ನಾವು ಒಳ್ಳೆಯದಕ್ಕೆ ದೇವರು ಈ ರೀತಿಯಾದ ಪರಿಸ್ಥಿತಿಯಲ್ಲಿ ನನ್ನನ್ನು ನಡೆಸ್ತಾ ಇದ್ದಾನೆ ಎಂಬುದಾಗಿ ನಾವು ತಿಳ್ಕೊಳ್ಳೋದಾದ್ರೆ ದೇವರು ಎಲ್ಲವನ್ನ ಒಳ್ಳೆಯದಕ್ಕೆ ಮಾಡುವ, ಒಳ್ಳೆಯದಾಗಿ ಮಾಡುವ ಕರ್ತನು ನಮ್ಮ ಕರ್ತನಾಗಿದ್ದಾನೆ. ಒಂದು ವಾಡಿಕೆಯಾಗಿ ಒಂದು ಕಥೆಯನ್ನ ಈ ರೀತಿಯಾಗಿ ಹೇಳ್ತಾರೆ. ಒಬ್ಬ ರಾಜನಿಗೆ ಬೆಂಬಲವಾಗಿ ಒಬ್ಬ ಮಂತ್ರಿ ಇದ್ದನು. ಆ ಮಂತ್ರಿಗೆ ಏನೇ ನಡೆದ್ರು ಎಲ್ಲ ಒಳ್ಳೆಯದಕ್ಕೆ ಎಂದು ಹೇಳುವ ಅಭ್ಯಾಸ ಇತ್ತು. ಒಂದು ದಿನ ರಾಜ ಹಣ್ಣನ್ನ ಕತ್ತರಿಸಿ ಕೊಯ್ಯುತ್ತಿದ್ದನು. ಆ ಅಕಸ್ಮಿತವಾಗಿ ಕತ್ತಿ ಆತನ ಕೈ ಮೇಲೆ ಬಿದ್ದು ರಕ್ತ ಬಂದ ಕೂಡಲೇ ಆ ರಾಜನನ್ನ ನೋಡಿ ಈ ಮಂತ್ರಿ ಹೇಳ್ತಾ ಇದ್ದಾನೆ ಒಳ್ಳೇದಕ್ಕೆ ಎಂಬುದಾಗಿ. ಇದನ್ನ ರಾಜನು ಕೇಳಿದಾಗ ರಾಜನಿಗೆ ಸಿಟ್ಟು ಬಂತು. ನನ್ನ ಕೈ ಕಟ್ಟಾಗಿದೆ, ಆದ್ರೆ ಇದನ್ನು ಒಳ್ಳೇದೆಂಬುದಾಗಿ ಹೇಳ್ತಾ ಇದೆಯಲ್ಲ, ಮುಂಚೆನೆ ನೀನು ನನ್ನ ಕೈ ಕಟ್ಟಾಗ್ಬೇಕಂತ ಬಯಸಿದ್ಯಾ ಎಂಬುದಾಗಿ ತಿಳಿದು ಆ ಮಂತ್ರಿಯನ್ನ ರಾಜನ ಏನ್ ಮಾಡ್ತಾನೆ, ಸೆರೆಗೆ ಹಾಕಿಸ್ತಾನೆ. ಸೆರೆಗೆ ಹಾಕಿಸಿದಾಗ ಅದನ್ನು ಕೂಡ ಆ ಮಂತ್ರಿ ಅನ್ಕೊಳ್ತಾನೆ, ಇದು ಒಳ್ಳೇದಕ್ಕೆ ಎಂಬುದಾಗಿ, ಅದನ್ನು ಒಳ್ಳೇದಕ್ಕಾಗಿಯೇ ಇದು ನಡೆದಿದೆ ಎಂಬುದಾಗಿ ಆತನ ಅನ್ನುವಾಗ ಆ ಮಂತ್ರಿ ಮೇಲೆ ತುಂಬಾ ರಾಜನಿಗೆ ಕೋಪ ಬರ್ತದೆ. ಕೋಪ ಬಂದಾಗ ಸೆರೆಯಲ್ಲಿ ಹಾಕಿಸಿದ ನಂತರವಾಗಿ ಈ ರಾಜ ಏನ್ ಮಾಡ್ತಾನೆ ಅಂದ್ರೆ ಕಾಡಿಗೆ ಬೇಟೆ ಆಡ್ಲಿಕ್ಕಾಗಿ ಹೋಗ್ತಾನೆ. ಬೇಟೆ ಆಡ್ತಾ ಇರ್ಬೇಕಂದ್ರೆ ಅಲ್ಲಿ ಕಾಡಿನ ಜನರ ಮಧ್ಯದಲ್ಲಿ ಈತನು ಸಿಕ್ಕಿ ಬೀಳ್ತಾನೆ. ಕಾಡು ಜನರು ಇವನನ್ನ ಸಿಕ್ಕಿದ ಕೂಡಲೇ ಅವರಿಗೆ ತುಂಬಾ ಸಂತೋಷವಾಗಿ ನಮ್ಮ ದೇವರಿಗೆ ಆ ಯಜ್ಞ ಆಗಿ ಅರ್ಪಿಸ್ಬೇಕೆಂಬುದಾಗಿ ರಾಜನನ್ನ ಕರೆದುಕೊಂಡು ಹೋಗಿ ಅವರ ದೇವರ ಮುಂದೆ ನಿಲ್ಲಿಸಿದಾಗ ರಾಜನು ತುಂಬಾ ಭಯ ಪಡ್ತಾ ಇರ್ತಾನೆ, ಈಗ ನನ್ನ ಸ್ಥಿತಿ ಆಯ್ತಲ್ಲ ಎಂಬುದಾಗಿ. ಈಗ ಇರ್ಬೇಕಾದ್ರೆ ಆ ಬಲಿ ಅರ್ಪಿಸ್ಲಿಕ್ಕಿರುವ ಪೂಜಾರಿ ಈ ರಾಜನ ಕೈ ನೋಡಿದಾಗ ಅವನ ಕೈ ಕಟ್ಟಾಗಿರ್ತದೆ. ಅದಕ್ಕೆ ಆ ಪೂಜಾರಿ ಹೇಳ್ತಾನೆ, ಇದು ಅಶುದ್ಧ, ಇದನ್ನ ನಾವು ದೇವರಿಗೆ ಸಮರ್ಪಿಸ್ಲಿಕ್ಕೆ ಆಗಲ್ಲ, ಇದನ್ನ ಯಜ್ಞವಾಗಿ ಅರ್ಪಿಸ್ಲಿಕ್ಕೆ ಆಗಲ್ಲ, ಯಾಕೆಂದ್ರೆ ಇವ್ರ ಕೈ ಕಟ್ಟಾಗಿದೆ ಎಂಬುದಾಗಿ ಹೇಳಿ ಆ ರಾಜನನ್ನ ಅವ್ರು ಏನ್ ಮಾಡ್ತಾರೆ, ಬಿಟ್ಟು ಕಳಿಸ್ತಾರೆ. ಇದನ್ನ ಹೃದಯದಲ್ಲಿ ರಾಜನು ನೆನೆಸ್ತಾನೆ, ಅವತ್ತು ನನ್ನ ಕೈ ಕಟ್ ಮಾಡ್ಕೊಂಡಾಗ ನನ್ನ ಮಂತ್ರಿ ಹೇಳಿದ್ರು ಇದು ಒಳ್ಳೇದಕ್ಕೆ ಅಂತ, ಇದು ನನಗೆ ಈ ರೀತಿಯಾಗಿ ಒಳ್ಳೇದಾಗ್ತದೆ ಎಂಬುದಾಗಿ ನಾನು ನೆನೆಸಿರ್ಲಿಲ್ಲ ಎಂಬುದಾಗಿ ಬೇಗವಾಗಿ ಬಂದು ಮಂತ್ರಿಯನ್ನ ಸೆರೆಯಿಂದ ಬಿಡಿಸ್ತಾರೆ. ಬಿಡಿಸಿ ಈ ಈ ಸ್ಟೋರಿಯನ್ನು ಹೇಳುವಾಗ ಅವನಿಗೆ ಸಂತೋಷ ಆಗ್ತದೆ. ಇದು ಸರಿ, ಆದ್ರೆ ನೀನು ಸೆರೆಗೆ ಬಿದ್ದಾಗ ನೀನು ಅದು ಕೂಡ ಒಳ್ಳೇದು ಎಂಬುದಾಗಿ ಹೇಳಿದಲ್ಲ, ಅದು ಹೇಗೆ ಎಂಬುದಾಗಿ ಮಂತ್ರಿಯನ್ನ ಕೇಳಿದಾಗ, ನೋಡಿ ರಾಜರೇ, ಒಂದು ವೇಳೆ ನಾನು ಸೆರೆಯಲ್ಲಿ ಬೀಳದೆ ನಿನ್ನ ಜೊತೆ ಇದ್ರೆ ನೀನು ನನ್ನನ್ನು ಕರ್ಕೊಂಡು ಹೋಗ್ತಾ ಇದ್ದೆ ಕಾಡಿಗೆ ಬೇಟೆಗೆ, ಆಗ ನಿನ್ನನ್ನು ಬಿಟ್ಟು ನನ್ನನ್ನು ಅವರು ಆಹುತಿ ಕೊಡ್ತಾ ಇದ್ರು. ಇದು ನನ್ನನ್ನು ಸೆರೆಗೆ ಬಿದ್ದದ್ದು ಕೂಡ ನನ್ನ ಜೀವಿತದಲ್ಲಿ ಒಳ್ಳೆಯದಾಗೆ ಮಾರ್ಪಟ್ಟಿತ್ತು. ಹಾಗಾದರೆ ಪ್ರಿಯರೇ, ನಮ್ಮ ಜೀವಿತದಲ್ಲಿ ಏನೇ ನಡೆದರೂ ಕೂಡ ಅದೆಲ್ಲ ಒಳ್ಳೇದಕ್ಕೆ ಎಂಬುದಾಗಿ ನಾವು ಅಂದುಕೊಳ್ಳೋದಾದರೆ ಅದು ಒಂದಲ್ಲ ಒಂದು ದಿನ ನಮಗೆ ಒಳ್ಳೆಯದಾಗಿ ತೋರಿ ಬರುವಂಥದ್ದಾಗಿರ್ತದೆ. ಈ ಮಂತ್ರಿ ಎಲ್ಲದನ್ನ ಒಳ್ಳೇದಕ್ಕೆ ಎಂಬುದಾಗಿ ಅಂದುಕೊಳ್ಳುವ ಒಂದು ಸ್ವಭಾವ ಅಭ್ಯಾಸ ಅವನಿಗಿದ್ದರಿಂದ ಅವನ ಜೀವಿತದಲ್ಲಿ ಕೆಲವೊಂದು ಆಶೀರ್ವಾದಗಳನ್ನು, ಕೆಲವೊಂದು ಬಿಡುಗಡೆಗಳನ್ನು, ಕೆಲವೊಂದು ಆ ಅನವರ್ತದಿಂದ ತಪ್ಪಿಸುವಿಕೆಗಳನ್ನು ಆತನು ಹೊಂದಿಕೊಂಡ. ಪ್ರಿಯರೇ, ಹಾಗಾದರೆ ನಮ್ಮ ಜೀವಿತದಲ್ಲಿ ಎಲ್ಲವೂ ಕೂಡ ಒಳ್ಳೆಯದಕ್ಕೆ ಎಂಬುದಾಗಿ ನಾವು ಅಂದುಕೊಳ್ಳೋದಾದರೆ ದೇವರು ಕೆಲವೊಂದು ಕಾರ್ಯಗಳನ್ನು ನಮಗಾಗಿ ಮಾಡುವವನಾಗಿದ್ದಾರೆ. ನಾವು ಎಲ್ಲದನ್ನ ಒಳ್ಳೆಯದಕ್ಕೆ ಎಂಬುದಾಗಿ ಹೇಳ್ಬೇಕು. ಮತ್ತು ಎಲ್ಲ ಸಮಯ ದೇವರನ್ನ ಸ್ತುತಿ ಮಾಡ್ತಾ ಇರಬೇಕು. ಎಲ್ಲ ವಿಷಯಗಳಲ್ಲಿ ನಾವು ದೇವ್ರನ್ನ ಸ್ತುತಿ ಮಾಡೋದಾದ್ರೆ ದೇವರು ನಮಗಾಗಿ ಕೆಲವೊಂದು ಅದ್ಭುತಗಳನ್ನ, ಕೆಲವೊಂದು ವಿಷಯಗಳನ್ನ ನಮಗಾಗಿ ಮಾಡ್ಲಿಕ್ಕಿದ್ದಾನೆ. ನಂತರವಾಗಿ ನಿಮಗೆ ಸತ್ಯವೇದದಲ್ಲಿರುವಂಥ ಒಂದು ಚರಿತ್ರೆಯನ್ನ ನಿಮ್ಮ ನೆನಪಿಗೆ ತರುವವನಾಗಿರ್ತೇನೆ. ಯೋಸೇಪನ ಚರಿತ್ರೆ. ಯೋಸೇಪನೆಂಬ ಭಕ್ತನು ದೇವರಿಂದ ಕನಸಿನ ಕನಸಿನ ಮೂಲಕ ದೇವರು ತನ್ನನ್ನು ಉನ್ನತಿಗೆ ತರ್ತೇನೆಂಬುದಾಗಿ ಯೋಸೇಪನೊಂದಿಗೆ ದೇವರು ಮಾತಾಡ್ತಾರೆ. ಪ್ರವಾದನೆಯ ರೂಪವಾಗಿ ಆತನೊಂದಿಗೆ ಮಾತಾಡ್ತಾರೆ. ನಿನ್ನನ್ನ ನಾನು ಉನ್ನತಿಗೆ ತರ್ತೇನೆ ಎಂಬುದಾಗಿ ಹೇಳಿದ ಯೋಸೇಪನನ್ನ ನಾವು ನೋಡೋದಾದ್ರೆ ಅವನ ಜೀವಿತ ಎಲ್ಲ ತುಂಬ ಇಕ್ಕಟ್ಟಲ್ಲೇ ಅದು ಹೋಗ್ತದೆ. ಸಾಧಾರಣವಾಗಿ ಉನ್ನತಿಗೆ ತರ್ತೇನೆ ಎಂಬುದಾಗಿ ಹೇಳಿದ ಅವನ ಮಾರ್ಗ ತುಂಬ ವಿಶಾಲವಾಗಿ ಇರಬೇಕಾಗಿತ್ತು. ಆತನು ಅಣ್ಣಂದರಿಂದ ದ್ವೇಷಿಸಲ್ಪಡ್ತಾನೆ, ನಂತರವಾಗಿ ಮಾರಲ್ಪಡ್ತಾನೆ, ಅನ್ಯ ದೇಶಕ್ಕೆ ಮಾರಲ್ಪಟ್ಟು ಅಲ್ಲಿ ಗುಲಾಮನಾಗಿ ಪೋಟಿಫರನ ಮನೆಯಲ್ಲಿ ಇರ್ತಾನೆ ಕೆಲಸ ಮಾಡಿಕೊಂಡು. ನಂತರವಾಗಿ ಅಲ್ಲಿಯೂ ಕೂಡ ಒಂದು ಅಪವಾದ ಹೊಂದಿ ಅವನಿಗೆ ಸುಳ್ಳಾಗಿ ಅವನ ಮೇಲೆ ಒಂದು ಅಪವಾದ ಹಾಕಿ ಸೆರೆಮನೆಗೆ ಹಾಕ್ತಾರೆ. ನಂತರವಾಗಿ ಸೆರೆಮನೆಯಲ್ಲಿ ಬಿದ್ದರೂ ಕೂಡ ಅಲ್ಲಿ ಆತನಿಗೆ ತುಂಬಾ ಕಷ್ಟಗಳು ಉಂಟಾಗ್ತದೆ. ನೋಡ್ರಿ, ಒಂದೊಂದು ಹಂತದಲ್ಲಿಯೂ ಯೋಸೇಪನು ಕೆಲವೊಂದು ಕಷ್ಟಗಳನ್ನ ಅನುಭವಿಸ್ತಾ ಇದ್ದಾನೆ. ಅಣ್ಣ ಅಣ್ಣ ತಮ್ಮಂದಿರು ತಗೊಂಡೋಗಿ ಬಾವಿಗೆ ಹಾಕ್ತಾ ಇದ್ದಾರೆ, ಬಾವಿಯಿಂದ ತೆಗೆದು ಮಾರಾಕ್ತಾ ಇದ್ದಾರೆ, ಮಾರಾಕಿ ಪೋಟಿಫರನ ಮನೆಗೆ ಕೆಲಸಕ್ಕಾಗಿ ಹೋಗ್ತಾ ಇದ್ದಾನೆ. ಹಾಗೆ ಒಂದೊಂದು ಹಂತದಲ್ಲಿ ಆತನು ಹೋಗುವಾಗ ಆತನು ಅಂದ್ಕೊಂಡಿರ್ಬೋದು, ಇದೆಲ್ಲ ನನ್ನ ಜೀವಿತದಲ್ಲಿ ದೇವ್ರು ಹೇಳಿದ್ದು ನಾನು ನಡೀತಾ ಇರೋದಕ್ಕೂ ಸರಿ ಬೀಳುವ ರೀತಿಯಲ್ಲಿ ಇಲ್ವಲ್ಲ, ನನಗೆ ದೇವ್ರು ಹೇಳಿದ್ದು ಉನ್ನತಿಗೆ ನಡೆಸ್ತೇನೆ ಅಂತ. ಆದ್ರೆ ನನ್ನ ಅಣ್ಣ ತಮ್ಮಂದಿರೇ ನನ್ನನ್ನು ದ್ವೇಷಿಸ್ತಾರೆ, ನಾನು ಗುಂಡಿಗೆ ಹಾಕಲ್ಪಟ್ಟವನು, ಮಾರಲ್ಪಟ್ಟವನು, ಅನ್ಯ ದೇಶದಲ್ಲಿ ಕೆಲಸಕ್ಕಾಗಿ ಬಂದಿದ್ದೇನೆ, ನನ್ನನ್ನು ಇಲ್ಲೂ ಕೂಡ ಅವಮಾನಿಸ್ತಾ ಇದ್ದಾರೆ, ಇಲ್ಲಿ ಕೂಡ ತಪ್ಪ ಅಪವಾದನ ನಾನು ಹೊಂದಿಕೊಂಡಿದ್ದೇನೆ, ಸೆರೆಯಲ್ಲಿ ಬಿದ್ದಿದ್ದೇನೆ ಎಂಬುದಾಗಿ ಯೋಸೇಪನು ಅಂದಿಕೊಂಡಿರ್ಬೋದು. ಆದ್ರೆ ಅವನ ಹೃದಯದಲ್ಲಿ ಅದನ್ನ ನೆನೆಸಿ ದೇವರಿಗೆ ಸ್ತೋತ್ರನ್ನು ಕೂಡ ಸಲ್ಲಿಸಿರ್ಬೋದು, ಎಲ್ಲವೂ ಒಳ್ಳೇದಕ್ಕೆ ಎಂಬುದಾಗಿ. ಯಾಕೆಂದ್ರೆ ನಾವು ಮುಂದೆ ಹೋಗುವಾಗ ತನ್ನ ಅಣ್ಣ ತಮ್ಮಂದಿರೊಂದಿಗೆ ಆತನು ಮಾತಾಡಿ ಹೇಳುವಾಗ ಆತನ ಅಣ್ಣ ತಮ್ಮಂದಿರೊಂದಿಗೆ ಈಗ ಆದಿಕಾಂಡ ನಲವತ್ತೈದು ಐದನೇ ವಚನದಲ್ಲಿ ಹೇಳ್ತಾರೆ, ನೀವು ನನ್ನನ್ನ ಮಾರಿದ್ದಕ್ಕಾಗಿ ವ್ಯಸನಪಟ್ಟು ದುಃಖಿಸಬೇಡಿರಿ, ಪ್ರಾಣ ರಕ್ಷಣೆಗಾಗಿ ದೇವರು ನನ್ನನ್ನ ನಿಮ್ಮ ಮುಂದೆ ಕಳುಹಿಸಿದನು ಎಂಬುದಾಗಿ. ಅಂದ್ರೆ ನೀವು ನನ್ನನ್ನು ಮಾರಿಬಿಟ್ರಲ್ಲ, ನೀವು ನನ್ನನ್ನು ಮಾರಿಬಿಟ್ಟಿದ್ದಕ್ಕಾಗಿ ನೀವು ದುಃಖ ಪಡಬೇಡಿ, ಯಾಕೆಂದ್ರೆ ಅದು ಕೂಡ ನನ್ನ ಜೀವಿತದಲ್ಲಿ ಒಳ್ಳೆಯದಕ್ಕಾಗಿ ಆಗಿತ್ತು. ಯಾಕೆಂದ್ರೆ ಒಂದು ವೇಳೆ ನೀವು ನನ್ನನ್ನು ಮಾರದೆ ಹೋಗಿದ್ರೆ ನನ್ನ ಪ್ರಾಣವನ್ನು ಅಲ್ಲಿ ತೆಗೆದು ಬಿಡ್ತಾ ಇದ್ರಿ, ನೀವು ನನ್ನನ್ನು ಮಾರಿದ್ದು ನನ್ನ ಜೀವಿತದಲ್ಲಿ ಒಳ್ಳೆಯದೇ ಆಗಿತ್ತು ಎಂಬುದಾಗಿ ಯೋಸೇಪನು ಹೇಳಿಸ್ತಾ ಇದ್ದಾನೆ. ಮತ್ತೆ ಆದಿಕಾಂಡ ಐವತ್ತು ಅದರ ಇಪ್ಪತ್ತನೇ ವಚನ ನಾವು ನೋಡೋದಾದ್ರೆ, ನೀವಂತೂ ನನಗೆ ಕೇಡಾಗಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈಗ ಅನುಭವಕ್ಕೆ ಬಂದ ಪ್ರಕಾರವೇ ಅನೇಕ ಪ್ರಾಣಿಗಳಿಗೆ ಸಂರಕ್ಷಣೆ ಉಂಟು ಮಾಡುವಂತೆ ಮಾಡಿದನು. ಇಲ್ಲಿ ಯೋಸೇಫನು ಹೇಳ್ತಾ ಇದ್ದಾನೆ, ನನಗೆ ಎಲ್ಲವೂ ಕೂಡ ಒಳ್ಳೇದೇ ಆಗಿತ್ತು ಎಂಬುದಾಗಿ. ಯಾಕೆಂದ್ರೆ ರೋಮ ಪತ್ರಿಕೆ ಎಂಟನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನ ಹೀಗೆ ಹೇಳಲ್ಪಡ್ತದೆ, ದೇವರನ್ನ ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ಹಾಗಾದ್ರೆ ದೇವರನ್ನ ಪ್ರೀತಿಸುವವರ ಹಿತಕ್ಕಾಗಿ ದೇವರು ಎಲ್ಲವನ್ನ ಅನುಕೂಲವಾಗಿ ಮಾರ್ಪಡಿಸ್ತಾರೆ. ಯೋಸೇಫನ ಆತನ ಆದಿ ತುಂಬಾ ಇಕ್ಕಟ್ಟಾಗಿತ್ತು. ಆದ್ರೆ ಆತನನ್ನ ದೇವರು ಉನ್ನತಿಗೆ ತರ್ತೇನೆ ಎಂಬುದಾಗಿ ಹೇಳಿದ ಪರಿಸ್ಥಿತಿಯಲ್ಲಿ ಆತನ ಜೀವಿತ ಇರಲಿಲ್ಲ. ಆದ್ರೂ ಕೂಡ ದೇವರು ಆತನನ್ನ ಮಾನಿಸಿ ಆತನನ್ನ ಉನ್ನತಿಗೆ ತಂದದ್ದನ್ನ ನಾವು ನೋಡಿದ್ದೇವೆ, ವೇದದಲ್ಲಿ ನಾವು ನೋಡಿದ್ದೇವೆ. ಅದೇ ಪ್ರಕಾರ ಆತನನ್ನ ಮಾನಿಸಿದಾಗ ಅನೇಕರು ಆತನ ಆಶ್ರಯಕ್ಕೆ ಬಂದದ್ದು, ಆತನ ಮೂಲಕ ಅನೇಕರು ಸಂರಕ್ಷಿಸಲ್ಪಟ್ಟದ್ದನ್ನು ಕೂಡ ನಾವು ಸತ್ಯವೇದದಲ್ಲಿ ನೋಡ್ಬೋದಾಗಿದೆ. ಪ್ರಿಯರೇ, ಅದೇ ಪ್ರಕಾರ ನಿಮ್ಮ ಜೀವಿತದಲ್ಲಿ ನೀವು ಏನೇ ನಡೆದ್ರು ಅದೆಲ್ಲ ಒಳ್ಳೇದಕ್ಕೆ ಎಂಬುದಾಗಿ ಎಣಿಸೋದಾದ್ರೆ ನಿಮ್ಮ ಜೀವಿತವನ್ನು ಕೂಡ ದೇವರು ಆಶೀರ್ವದಿಸ್ತಾರೆ. ಒಂದು ವೇಳೆ ನಿಮ್ಮ ಜೀವಿತದಲ್ಲಿ ಅನೇಕ ಪ್ರವಾದನೆಗಳನ್ನ ದೇವರು ಮಾಡಿರ್ಬೋದು, ನಿಮ್ಮನ್ನು ಉನ್ನತಿಗೆ ತರ್ತೇನೆ ಎಂಬುದಾಗಿ ಅನೇಕ ವಾಗ್ದಾನಗಳನ್ನ ನಿಮ್ಮ ಜೀವಿತದಲ್ಲಿ ದೇವರು ಮಾಡಿರ್ಬೋದು. ವಾಗ್ದಾನ ಮಾಡಿದ ಅನುಗುಣವಾಗಿ ನಿಮ್ಮ ಜೀವಿತ ಹಾದು ಹೋಗ್ತಲೇ ಇರ್ಬೋದು, ಹಾದು ಹೋಗದ ಪರಿಸ್ಥಿತಿಯಲ್ಲಿ ಇರ್ಬೋದು. ನಿಮ್ಮ ಮಾರ್ಗವನ್ನ ನೋಡೋದಾದ್ರೆ ದೇವರು ಹೇಳಿದ ಆ ಮಾತಿಗೂ ನೀವು ನಡೆಯುವಂಥ ಮಾರ್ಗಕ್ಕೂ ತುಂಬಾ ವ್ಯತ್ಯಾಸ ಇರ್ಬೋದು. ಯಾಕೆ ನನ್ನ ಜೀವಿತ ಈಗ ಹೋಗ್ತಾ ಇದೆಯಲ್ಲ, ದೇವರು ಹೇಳಿದ್ರು ನಿನ್ನನ್ನು ಆಶೀರ್ವದಿಸ್ತೀನಿ, ಒಳ್ಳೆ ಕೆಲಸ ಕೊಡ್ತೀನಿ, ಒಳ್ಳೆ ಆದಾಯ ಬರುವಂಥ ಕೆಲಸವನ್ನು ನಿನಗೆ ಕೊಟ್ಟು ನಿನ್ನನ್ನು ನಿನ್ನ ಕುಟುಂಬವನ್ನು ಆಶೀರ್ವದಿಸ್ತೀನಿ ಎಂಬುದಾಗಿ ಹೇಳಿದಾಗ್ಯೂ ನನಗೆ ಒಳ್ಳೆ ಕೆಲಸ ಏನು, ನನಗೆ ಒಳ್ಳೆ ರೀತಿಯ ಸಮಾಧಾನವಾದ ಊಟ ಮಾಡಲಿಕ್ಕೂ ಕೂಡ ಪರಿಸ್ಥಿತಿ ಇಲ್ವಲ್ಲ, ಯಾವ ರೀತಿ ನಾನು ಹಾದು ಹೋಗ್ತಾ ಇದ್ದೇನೆ, ನನ್ನ ಜೀವಿತ ಏನು, ನನ್ನ ಪರಿಸ್ಥಿತಿ ಏನು, ನನಗೆ ಒಂದು ಕೆಲಸಕ್ಕೂ ಕೂಡ ಗತಿ ಇಲ್ವಲ್ಲ ಎಂಬುದಾಗಿ ಅನೇಕ ಚಿಂತನೆಗಳನ್ನು ನೀವು ಮಾಡ್ತಾ ಇರ್ಬೋದು. ಆದರೆ ಇದ್ದ ರೀತಿಯಲ್ಲಿ ನಿಮ್ಮ ಪರಿಸ್ಥಿತಿಯನ್ನು ಇರುವುದಕ್ಕೆ ದೇವರು ಬಿಡೋದಿಲ್ಲ ರೀ. ಯೋಸೇಫನು ಅನೇಕ ಪರಿಸ್ಥಿತಿಗಳಲ್ಲಿ ಹಾದು ಹೋಗುವಾಗ ದೇವರನ್ನು ಆತನು ನಿರೀಕ್ಷಿಸಿದ, ದೇವರ ಮೇಲೆ ಆದುಕೊಂಡ. ಅದೇ ಪ್ರಕಾರ ಬೈಬಲಲ್ಲಿ ಯೋಬನ ಜೀವಿತವನ್ನು ನಾವು ನೋಡುವುದಾದ್ರೆ ಯೋಬನು ಒಳ್ಳೆ ಧನವಂತನಾಗಿದ್ದನು, ಒಳ್ಳೆ ಒಳ್ಳೆ ಐಶ್ವರ್ಯವಂತನಾಗಿದ್ದನು. ಆದರೆ ತನಗಿದ್ದದ್ದೆಲ್ಲ ನಷ್ಟಪಟ್ಟು ಹೋದಾಗ, ತನಗಿದ್ದದ್ದೆಲ್ಲ ನಷ್ಟಪಟ್ಟು ಅವನು ಒಬ್ಬೊಂಟಿಕನಾಗಿ ಮಾರ್ಪಟ್ಟಾಗ ಆತನು ಹೇಳ್ತಿದ್ದಾನೆ, ಕರ್ತನು ಕೊಟ್ಟನು, ಕರ್ತನೇ ತೆಗೆದುಕೊಂಡನು, ಕರ್ತನ ನಾಮಕ್ಕೆ ಸ್ತೋತ್ರ ಎಂಬುದಾಗಿ ಯೋಬ ಒಂದು ಅದರ ಇಪ್ಪತ್ತ ಒಂದನೇ ವಚನದಲ್ಲಿ ನಾವು ನೋಡ್ತೇವೆ. ಯಾಕೆಂದ್ರೆ ತನಗಿದ್ದಂಥ ಮಕ್ಕಳು, ತನಗಿದ್ದಂಥ ಸಂಪತ್ತು ಎಲ್ಲ ನಷ್ಟಪಟ್ಟು ಹೋದಾಗ ಆತನು ನಿರಾಶೆಗೊಂಡಿಲ್ಲ. ಇದೆಲ್ಲವನ್ನ ನನಗೆ ದೇವರೇ ಕೊಟ್ಟರು, ಇದನ್ನ ದೇವರೇ ತೆಗೆದಿದ್ದಾರೆ, ಅದಕ್ಕೆ ದೇವರಿಗೊಂದು ಉದ್ದೇಶ ಇದೆ, ಇದು ಸುಮ್ಮನೆ ನಷ್ಟಪಟ್ಟು ಹೋಗಿಲ್ಲ, ಇದರಿಂದ ದೇವರು ತನಗೊಂದು ಕಾರ್ಯವನ್ನ ಮಾಡ್ಲಿಕ್ಕಿದ್ದಾನೆ ಎಂಬುದಾಗಿ ಭರವಸೆಯಿಂದ ಹೇಳ್ತಿದ್ದೇನೆ. ದೇವರು ಕೊಟ್ಟದ್ದು ದೇವರೇ ತೆಗೆದುಕೊಂಡ್ರು, ದೇವರಿಗೆ ಸ್ತೋತ್ರ ಎಂಬುದಾಗಿ. ಆತ ಆ ಥರ ಆತನು ದೇವರಲ್ಲಿ ನಂಬಿಕೆ ಇಟ್ಟಾಗ, ಅದೇ ಪ್ರಕಾರ ದೇವರನ್ನ ನಂಬಿದಾಗ ಆತನನ್ನ ಎರಡರಷ್ಟು, ತನಗಿದ್ದಂತಕ್ಕಿಂತ ಎರಡರಷ್ಟು ಆಶೀರ್ವಾದವನ್ನ ಆತನಿಗೆ ಅಂತ್ಯದಲ್ಲಿ ಒಳ್ಳೇದಾಗಿ ಮಾಡಿದ್ದನ್ನ ನಾವು ನೋಡ್ತೇವೆ. ಅಂತ್ಯದಲ್ಲಿ ಅವನಿಗೆ ಒಳ್ಳೇದಾಗಿ ಮಾರ್ಪಡ್ತು. ಸ್ವಲ್ಪ ಸಮಯ ಆತನು ಕಷ್ಟವನ್ನ ಸಹಿಸಬೇಕಾಗಿ ಬಂತು. ಬರೀ ನಷ್ಟಪಟ್ಟೋದ ಆಸ್ತಿ ಮಾತ್ರ ಅಲ್ಲ, ಮಕ್ಕಳು ಮಾತ್ರ ಅಲ್ಲ, ತನ್ನ ಶರೀರವು ಕೂಡ ಗಾಯಗೊಂಡಿತು, ತನ್ನ ಶರೀರದಲ್ಲಿ ಉಣ್ಣ ಬಂತು, ಅನೇಕ ಕಷ್ಟಕರವಾದ ಅನುಭವದಲ್ಲಿ ಯೋಬನು ಹಾದು ಹೋಗ್ಬೇಕಾಗಿ ಬಂದರೂ ಕೂಡ ದೇವರನ್ನ ದೂಷಿಸಿಲ್ಲ ರೀ. ದೇವರಿಗೆ ದೂಷಣೆ ತರುವಂತ ಒಂದು ಮಾತನ್ನು ಆತನ ಆಡಿಲ್ಲ. ದೇವರನ್ನ ಕೃತಜ್ಞತೆಯಿಂದ ಸ್ತುತಿಸಿದ, ದೇವರನ್ನ ಕೃತಜ್ಞತೆಯಿಂದ ಸ್ತುತಿ ಮಾಡೋದನ್ನ ನಾವು ನೋಡ್ತಿದ್ದೇವೆ. ಆ ಪರಿಸ್ಥಿತಿಯಲ್ಲಿ ಆತನ ನೋಡೋದಾದ್ರೆ ದೇವರನ್ನ ದೂಷಿಸಬೇಕು. ದೇವರ ಬಗ್ಗೆ ಏನಪ್ಪ ನೀನು ಎಲ್ಲ ಕೊಟ್ಟು ನನ್ನಿಂದ ಕಿತ್ಕೊಂಡ್ಬಿಟ್ಟಲ್ಲ ಎಂಬುದಾಗಿ ಹೇಳ್ಬೇಕು. ದೇವರ ಹತ್ರ ಹೇಳ್ತಾ ಇದ್ದೇನೆ, ಎಲ್ಲ ಕೊಟ್ಟರು ಎಲ್ಲ ತೆಗೆದುಕೊಂಡ್ರು ದೇವರಿಗೆ ಸ್ತೋತ್ರ ಎಂಬುದಾಗಿ. ಅದೇ ಪ್ರಕಾರ ನಮ್ಮ ಮನಸ್ಥಿತಿ ಈ ದಿನಗಳಲ್ಲಿ ಉಂಟಾಗೋದಾದ್ರೆ ದೇವರು ನಮ್ಮನ್ನು ಎರಡರಷ್ಟು ಆಶೀರ್ವಾದ ಮಾಡ್ತಾ ಇದ್ರೆ. ದೇವರು ಕೊಟ್ಟದ್ದನ್ನ ಕೆಲವೊಂದು ವೇಳೆ ದೇವರು ನಷ್ಟಪಡಿಸುವಾಗ ನಾವೆಂದಿಗೂ ನಿರಾಶೆಗೊಳ್ಬಾರ್ದು, ಗುಣಗುಟ್ಟುವವರಾಗಿ ಮಾರ್ಪಡಬಾರ್ದು. ದೇವರಿಗೆ ಗುಣಗುಟ್ಟುವ ವಿಷಯಕ್ಕೆ ನಾವು ಏನಾಗಬಾರ್ದು, ಒಳಗಾಗಬಾರ್ದು. ದೇವರೇ, ನನ್ನ ಜೀವಿತದಲ್ಲಿ ನೀನು ಕೊಟ್ಟದಕ್ಕಾಗಿ ತೆಗೆದುಕೊಂಡದಕ್ಕಾಗಿ ಸ್ತೋತ್ರ ಎಂಬುದಾಗಿ ಎಲ್ಲ ವಿಷಯಗಳಲ್ಲಿ ನಾವು ಕೃತಜ್ಞತೆಯನ್ನ ಮಾಡುವಂಥ ಸ್ವಭಾವನ ಹೊಂದಿಕೊಳ್ಬಿಟ್ರೆ ದೇವರು ನಮಗಾಗಿ ಅನೇಕ ಅದ್ಭುತಗಳನ್ನ ಮಾಡುವವನಾಗಿರ್ತಾನೆ. ಅದರಿಂದಲೇ ಈ ದಿನದ ವಾಕ್ಯ ಸಂದೇಶದ ವಿಷಯ ಮೇನ್ ಏನಾಗಿದೆ ಅಂದ್ರೆ, ಎಲ್ಲ ವಿಷಯದಲ್ಲಿಯೂ ನಾವು ಕೃತಜ್ಞತಾ ಸ್ತುತಿ ಮಾಡಿರಿ ಎಂಬುದಾಗಿ. ಅಂದ್ರೆ ಎಲ್ಲ ವಿಷಯಗಳು ಒಳ್ಳೆದ್ರಲ್ಲಿಯೂ ನಮಗೆ ಆಗುವಂಥ ನಷ್ಟದಲ್ಲಿಯೂ, ಸೋಲಿನಲ್ಲಿಯೂ, ಜಯದಲ್ಲಿಯೂ, ಅನಾರೋಗ್ಯದಲ್ಲಿಯೂ, ಅನಾರೋಗ್ಯ ಇರುವಾಗಲೂ, ರೋಗ ಇಲ್ಲದೆ ಇರುವಾಗಲೂ, ಸಾಲ ಇರುವಾಗಲೂ, ಸಾಲ ಇಲ್ಲದೆ ಇರುವಾಗಲೂ, ಏನೆಲ್ಲ ಪರಿಸ್ಥಿತಿಗಳು ನಮ್ಮ ಜೀವಿತದಲ್ಲಿ ಕಂಡು ಬಂದಾಗ್ಯೂ ನಾವು ಏನು ಮಾಡಬೇಕು? ದೇವರನ್ನ ಕೃತಜ್ಞತೆಯಿಂದ ಸ್ತುತಿ ಮಾಡ್ಬೇಕ್ರಿ. ನಮ್ಮ ಜೀವಿತದಲ್ಲಿ ಎಲ್ಲವೂ ಒಳ್ಳೇದಕ್ಕಾಗಿಯೇ ದೇವರು ಕೆಲವೊಂದು ಉದ್ದೇಶವನ್ನು, ಯೋಸೇಫನನ್ನ ದೇವರ ಹಾದಿಯಲ್ಲಿ ನಡೆಸಲಿಕ್ಕೆ ದೇವರಿಗೊಂದು ಉದ್ದೇಶ ಇತ್ತು. ಯೋಬನ ಪರಿಸ್ಥಿತಿ ಹಾಗೆ ಆಗ ಮರ್ಪ್ ಮಾರ್ಪಟ್ಟದಕ್ಕೆ ದೇವರಿಗೊಂದು ಉದ್ದೇಶ ಇತ್ತು. ಹಾಗಾದ್ರೆ ನಿನ್ನ ಜೀವಿತ ಈ ಪರಿಸ್ಥಿತಿಯಲ್ಲಿ ಹೋಗ್ತಾ ಇರೋದಾದ್ರೆ, ಯೋಸೇಫನ ಹಾಗೆ ಯೋಬನ ಹಾಗೆ ನೀನು ಹೋಗುತ್ತಿರೋದಾದ್ರೆ ನಿನ್ನ ಜೀವಿತದಲ್ಲೂ ದೇವ್ರಿಗೊಂದು ಉದ್ದೇಶ ಇದೆ. ಎಲ್ಲವನ್ನು ಒಳ್ಳೇದಕ್ಕಾಗೆ ದೇವರು ಮಾರ್ಪಡಿಸ್ತಾರೆ. ನಿನ್ನ ಜೀವಿತದಲ್ಲಿ ಏನೆಲ್ಲ ಸಂಭವಿಸಿದೆಯೋ ಅದನ್ನೆಲ್ಲ ಒಳ್ಳೇದಾಗಿ ಮಾರ್ಪಡಿಸುವ ದೇವರು ನಮ್ಮ ಕರ್ತನು. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನ ತಂದೆ, ಎಲ್ಲ ಸಮಯ ನಿನಗೆ ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕಿರುವ ಮನಸ್ಸು ನಮಗೆ ಕೊಡಿರಿ. ಒಳ್ಳೆಯದರಲ್ಲಿಯೂ ಒಂದು ನಷ್ಟವಾಗುವುದರಲ್ಲಿಯೂ ದೇವರೇ, ನಮ್ಮ ಪರಿಸ್ಥಿತಿಗಳು ಏನೇ ಆಗಿರ್ಬೋದು, ಎಲ್ಲ ಸಮಯ ನಾವು ನಿಮಗೆ ಕೃತಜ್ಞತೆ ಸಲ್ಲಿಸಲಿಕ್ಕಿರುವ ಮನಸ್ಸನ್ನು ನಮಗೆ ದಯಪಾಲಿಸಿರಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ಧನ್ಯನಾಮದಲ್ಲಿ ಸ್ವರ್ಗೀಯ ತಂದೆಯೇ, ಆಮೇನ್. ಈ ವಾಕ್ಯದ ಮೂಲಕ ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಿಯರೇ, ಎಲ್ಲದರಲ್ಲಿ ಕೃತಜ್ಞತೆ ಸಲ್ಲಿಸಲಿಕ್ಕೆ ದೇವರು ನಿಮಗೆ ಸಹಾಯ ಮಾಡಲಿ. ಈ ವಾಕ್ಯವನ್ನು ನೀವು ಕೇಳಿದ ಹಾಗೆ ಅನೇಕರು ಕೇಳಿ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಹಾಗೆ ಅನೇಕರಿಗೆ ವಾಕ್ಯನ ಕಳಿಸಿಕೊಡಿರಿ. ನಂತರ ನಿಮಗೆ ಯಾವುದಾದ್ರೂ ಪ್ರಾರ್ಥನಾ ಮನವಿಗಳಿರೋದಾದರೆ ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡ್ಬೋದು. ನಂತರ ಪ್ರತಿದಿನ ಗೂಗಲ್ ಮೀಟಲ್ಲಿ ನಡೆಯುವ ಪ್ರಾರ್ಥನೆಗೆ ನೀವು ಜಾಯಿನ್ ಆಗಬೇಕಾದ್ರೆ ಕೆಳಗೆ ಕೊಟ್ಟಿರುವ ನಂಬರಲ್ಲಿ ವಾಟ್ಸಪ್ ಇದೆ. ಆ ವಾಟ್ಸಪ್ಪಲ್ಲಿ ನೀವು ಪ್ರೈಸ್ ಲಾರ್ಡ್ ಎಂಬುದಾಗಿ ಕಳಿಸೋದಾದರೆ ನಿಮಗೆ ನಾವು ಲಿಂಕನ್ನು ಕಳಿಸಿಕೊಡ್ತೇವೆ. ನಂತರವಾಗಿ ಆ ಲಿಂಕಿನ ಮೂಲಕ ಪ್ರತಿದಿನ ನಡೆಯುವ ಮೀಟಿಂಗ್ಗೆ ನೀವು ಜಾಯಿನ್ ಆಗ್ಬೋದು. ಗಾಡ್ ಬ್ಲೆಸ್ you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿ ದೇವರು ಪ್ರತಿದಿನ ವಾಕ್ಯಗಳನ್ನು ನಿಲ್ಲಿಸದೆ ನಿಮ್ಮೊಂದಿಗೆ ಹಂಚಿಕೊಳ್ಳಿಕ್ಕೆ ನಮಗೆ ಕೃಪೆ ಕೊಡಲಿ ಎಂಬುದಾಗಿ ಎಲ್ಲ ಘನತೆ ಮಹಿಮೆ ದೇವರಿಗೆ ಸಲ್ಲಿಸುವವರಾಗಿದ್ದೇವೆ. Praise the Lord. Amen.